ತೊಂಬತ್ತರಲ್ಲಿ ಕಾರಸೇವೆ ನಡೆಯುತ್ತೆ. ಅದಕ್ಕೆ ಮುಂಚೆ ಇಡೀ ದೇಶದಾದ್ಯಂತ ರಾಮಶಿಲಾ ಪೂಜನೆ ನಡೆಯಿತು. ರಾಮಶಿಲಾ ಪೂಜನೆಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಸಹ ಹೋಗಿ ಅಲ್ಲಿ ಇಟ್ಟಿಗೆಯನ್ನು ಪೂಜೆ ಮಾಡಿ, ಮೆರವಣಿಗೆ ಮಾಡಿ, ಎತ್ತಿನ ಗಾಡಿನಲ್ಲಿ ಮೆರವಣಿಗೆ ಮಾಡಿ, ಮಂದಿರದಲ್ಲಿ ಪೂಜೆ ಮಾಡಿ, ಅದಕ್ಕೆ ಒಂದು ಇಟ್ಟಿಗೆಗೆ ಜೊತೆಗೆ ಒಂದು ಕಾಲು ರೂಪಾಯಿನೂ ಸಹ ದೇಣಿಗೆಯನ್ನು ಕೊಟ್ಟು ಅಲ್ಲಿ ಮಂದಿರವನ್ನು ಕೊಟ್ಟಬೇಕು ಅನ್ನೋ ದೃಷ್ಟಿಯಿಂದ ಈ ದೇಶದಕ್ಕೆ ನಾಲ್ಕು ಲಕ್ಷಕ್ಕೂ ಹೆಚ್ಚು ಗ್ರಾಮಗಳಿಂದ ವಿದೇಶಗಳಿಂದ ಶಿಲೆಗಳನ್ನು ಮಾಡಿದ್ರು. ಹಾಗಾಗಿ ಈ ದೇಶದ ಪ್ರತಿಯೊಬ್ಬರಲ್ಲೂ ಸಹ ರಾಮ ಮಂದಿರ ಅಲ್ಲಿ ಆಗಬೇಕು ಅನ್ನುವಂಥದ್ದು ಇತ್ತು. ಹಾಗೆಯೇ ರಾಮ ರಥ ಯಾತ್ರೆ ಮಾಡಿದ್ವಿ. ಅದ್ವಾನಿಯವರ ನೇತೃತ್ವದಲ್ಲಿ ಸೋಮೇಶ್ವರದಿಂದ ಅಯೋಧ್ಯೆಯವರೆಗೂ ಸಹ ಭವ್ಯವಾದಂಥ ಒಂದು ರಥಯಾತ್ರೆ ನಡೀತು. ಪ್ರಾಯಶಃ ಚರಿತ್ರೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಒಂದು ರಥಯಾತ್ರೆ ಯಾವುದೂ ಆಗಿರಲಿಕ್ಕೆ ಇಲ್ಲ. ಈ ದೇಶದ ಜನ ಸಂಕಲ್ಪ ಮಾಡಿದ್ರು ಅಲ್ಲಿ ಭವ್ಯ ಮಂದಿರವನ್ನು ಆಗಬೇಕು ಅನ್ನೋ ದೃಷ್ಟಿಯಿಂದ. ರಥಯಾತ್ರೆಯನ್ನು ಎಲ್ಲ ಹೊರಡ್ತು. ಒಂದು ರೀತಿ ಯಾರೂ ಸಹ ಅದನ್ನು ತಡೀಲಿಕ್ಕೆ ಆಗದೇ ಇಲ್ಲ ಅನ್ನೋ ರೀತಿಯಲ್ಲಿ ಇಡೀ ದೇಶದ ಜನ ಅದಕ್ಕೆ ಸ್ವಾಗತವನ್ನು ಕೋರಿದ್ರು, ಕಿಕ್ಕಿರಿದು ಸೇರಿದ್ರು. ನಾನೂ ಸಹ ಅಲ್ಲಿ ಹೊಸೂರು ಕಡೆಯಿಂದ ಹಿಡಿದು ಬೆಂಗಳೂರನ್ನು ತಡಾಯಿಸೋವರೆಗೂ ಸಹ ಇಡೀ ದಿನ ಬೈಕ್ ಹಾಕ್ಕೊಂಡು ಆ ರಥಯಾತ್ರೆಯಲ್ಲಿ ಇದ್ದೆ. ಆ ಒಂದು ನೋಡ್ಲಿಕ್ಕೇನೆ ಯುವಕರಲ್ಲಿ ಒಂದು ಸ್ಫೂರ್ತಿಯನ್ನು ಕೊಡುವಂಥದ್ದು. ಇಡೀ ದೇಶವ್ಯಾಪಿ ಈ ರೀತಿ ರಮ ರಥಯಾತ್ರೆ ನಡೆದಂಥದ್ದು ಆಗಿದೆ. ಹಾಗೆ ರಾಮಜ್ಯೋತಿ ಯಾತ್ರೆ ನಡೀತು. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಕಾರಸೇವೆ ಒಂದು ನಡೀತು. ಹತ್ತೊಂಬತ್ತು ನೂರ ಒಂದರ ಕಾರಸೇವೆಯಲ್ಲಿ ಪ್ರಾಯಶಃ ಇಲ್ಲಿದ್ದಂಥವ್ರೆ ಅನೇಕರು ಭಾಗವಹಿಸಿದ್ದಾರೆ ಅಂತ ಕಾಣುತ್ತೆ. ನಾನಾಗ ಭಾಗಕಾರ್ಯವಾಗಿದ್ದೆ, ಸೂಚನೆ ಕೊಡಬೇಕಾಗಿತ್ತು. ಸೂಚನೆ ಕೊಡಬೇಕಾದ್ರೆ ಮೊದಲನೇ ಸೂಚನೆನೇ ನೀವು ಅಲ್ಲಿ ಹೋದವರು ವಾಪಸ್ ಬರ್ತಾರೆ ಅನ್ನೋ ಖಾತ್ರಿ ಇಲ್ಲ, ಏನು ಬೇಕಾದರೂ ಆಗ್ಬೋದು, ಎಲ್ಲಿ ಯಾವುದೇ ರೀತಿಯಾದಂಥ ಅನಾಹುತ ಆಗ್ಬೋದು, ನೀವು ಇದಕ್ಕೆ ಸಿದ್ಧರಾಗಿ ಬರಬೇಕು ಅಂತ ಹೇಳಿ. ಎರಡನೇ ಸೂಚನೆ, ನೀವು ಅಲ್ಲಿ ಹೋದಾಗ ನಿಮ್ಮನ್ನು ಸ್ವಾಗತ ಮಾಡ್ತಾರೆ, ಹಾರ ಹಾಕ್ತಾರೆ ಅನ್ನೋಂಥದ್ದು ಇಲ್ವೇ ಇಲ್ಲ. ಎಲ್ಲಿ ಬೇಕಾದ್ರೂ ತಡಿಬೋದು, ಎಲ್ಲಿ ಬೇಕಾದರೂ ಬಂಧಿಸ್ಬೋದು, ನಿಮಗೆ ಊಟ ಸಿಕ್ಕರೆ ಸಿಗ್ಬೋದು, ಸಿಗದೇ ಇದ್ದರೆ ಇಲ್ಲ. ನೀವು ನೂರು ಕಿಲೋಮೀಟ್ರು ಇನ್ನೂರು ಕಿಲೋಮೀಟ್ರು ನಡೆದು ಹೋಗಬೇಕಾಗತ್ತೆ. ಅಕ್ಷರಶಃ ಸಾವಿರಾರು ಜನ ಕಾರ್ಯಕರ್ತರು, ಕಾರಸೇವಕರು ಬಂದರು. ನಾನು ಹಾಸ್ಟೆಲಲ್ಲಿ, ಹಾಸ್ಟೆಲ್ನ ವಿದ್ಯಾರ್ಥಿಗಳೂ ಸಹ ಹೋಗಿದ್ರು. ಅವರ ಅನುಭವ ಹೇಳ್ತಾ ಇದ್ರು. ಎಲ್ಲೋ ಒಂದು ಕಲ್ವರ್ಟ್ ಇರೋವಂಥ ಪಕ್ಕದಲ್ಲಿ ಇಡೀ ರಾತ್ರಿ ಹೀಗೆ ಕೂತು ಚಳಿನಲ್ಲಿ ನಡುಗ್ತಾ ಇದ್ರು. ಹೊಲಗಳ ಊರ ಮಧ್ಯದಲ್ಲಿ ಹೋದರೆ ಎಲ್ಲೋ ಕಾರಸೇವಕರು ಬಂದರು ಅಂತ ಹಿಡಿತಾರೆ ಅಂತ ಹೇಳಿ ಹೊಲಗಳ ಮಧ್ಯದಲ್ಲಿ ಹೋಗ್ತಾ ಇದ್ರು. ಉತ್ತರ ಪ್ರದೇಶದ ಅನೇಕ ಗ್ರಾಮಗಳಲ್ಲಿ ಕಾರಸೇವಕರು ಊರಲ್ಲಿ ಬಂದರೆ ಹಿಡಿತಾರೆ ಅಂತ ಹೇಳಿ ಹೊಲಗಳಲ್ಲಿ ಅಡಿಗೆಯನ್ನು ಮಾಡಿ ನೀವು ರಾಮಭಕ್ತರು ಬನ್ನಿ ಇಲ್ಲಿ ಅಂತ ಹೇಳಿ ಊಟ ಮಾಡಿ ಕಳಿಸಿಕೊಟ್ರು.
ಅಷ್ಟೇ ಬಂದೋಬಸ್ತನ್ನು ಸಹ ಆಗಿನ ಮುಖ್ಯಮಂತ್ರಿ ಮುಲಾಯಂ ಸಿಂಗ್ ಯಾದವ್ ಅವರು ಉತ್ತರ ಪ್ರದೇಶದಲ್ಲಿ ಮಾಡಿದರು. ಅವ್ರು ಹೇಳಿದರು, ಒಂದು ಹಕ್ಕಿಯನ್ನು ಸಹ ಹಾರಲಿಕ್ಕೆ ಬಿಡಲಿಲ್ಲ, ಅಷ್ಟೇ ಬಂದೋಬಸ್ತ್ ಮಾಡಿದರು. ಅಯೋಧ್ಯೆಗೆ ಬರುವಂಥ ಎಲ್ಲ ರಸ್ತೆಗಳಲ್ಲಿ ಕಂದಕಗಳನ್ನು ತೋಡಿದರು, ನೀರನ್ನು ಬಿಟ್ಟಿದ್ರು. ಯಾವುದೇ ರಸ್ತೆನಲ್ಲಿ ಯಾವುದೇ ವಾಹನ ಹೋಗಾಗಿಲ್ಲ, ಟ್ರೈನುಗಳು ಹೋಗಾಗಿಲ್ಲ. ಎಲ್ಲ ಶಾಲೆಗಳು ಬಂದ ಮೈದಾನಗಳನ್ನು ಸಹ ಬಂದಿಖಾನೆಗಳಾಗಿದ್ವು. ಎಲ್ಲಂದ್ರಲ್ಲೇ ತಡೆಯೋರು, ಅಲ್ಲಿ ಅರೆಸ್ಟ್ ಮಾಡುವಂಥವ್ರು. ಅವರು ಅನೇಕರಿಗೆ ಊಟ ಇರ್ತಾ ಇತ್ತು, ಊಟ ಇಲ್ಲದೆ ಇರ್ತಾ ಇತ್ತು. ಅಲ್ಲಿ ಅಯೋಧ್ಯೆಯ ಸುತ್ತಮುತ್ತಲೂ ಸಹ ಬ್ಯಾರಿಕೇಡ್ ಹಾಕಿದ್ರು, ಪ್ಯಾರಾಮಿಲಿಟರಿ ಹಾಕಿದ್ರು, ಇಡೀ ರಾತ್ರಿ ಕಾಯ್ತಾ ಇದ್ರು. ಹಕ್ಕಿನೂ ಸಹ ಹಾರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬಂದೋಬಸ್ತ್ ಮಾಡಿದ್ರು. ಆದರೆ ಅಶೋಕ್ ಸಿಂಘಾಲ್ ಅವರ ನೇತೃತ್ವದಲ್ಲಿ ನಿಗದಿತವಾದಂಥ ದಿನ ಅಯೋಧ್ಯೆಯ ಎಲ್ಲ ರಸ್ತೆನಲ್ಲೂ ಜೈ ಶ್ರೀರಾಮ್, ಮಂದಿರವನ್ನು ಅಲ್ಲೇ ಕಟ್ಟುವೆವು ಈ ಘೋಷಣೆಯೊಂದಿಗೆ ಇಪ್ಪತ್ತೈದು ಮೂವತ್ತು ಸಹಸ್ರ ಜನ ಕಾರಸೇವಕರು ರಸ್ತೆಗಿಳಿದ್ರು. ಆಶ್ಚರ್ಯ ಆಯಿತು. ಅನೇಕರಿಗೆ ಗುಂಡನ್ನು ಹಾರಿಸಿದ್ರು. ಪಟೋರಿ ಬಹದರ ಸಹೋದರರು ಅಲ್ಲೇ ಬಲಿದಾನ ಆಯಿತು. ಆದರೆ ಕಾರಸೇವಕರ ಮನಸ್ಸಿನಲ್ಲಿ ಏನಿತ್ತು, ಮಂದಿರ ಅಲ್ಲೇ ಕಟ್ಟಬೇಕು ಅನ್ನೋ ಅಂತ ವಿಶ್ವಾಸ, ಅವರ ಛಲ, ಆ ರೀತಿಯಾದಂತಹ ಮಾನಸಿಕತೆ ಇತ್ತು. ಹಾಗಾಗಿ ಅವರು ಗುಂಡಿಗೆ ಎದರಲಿಲ್ಲ, ಗುಂಡಿಗೆ ಎದೆಯನ್ನು ಕೊಟ್ಟು ಜೈ ಶ್ರೀರಾಮ್, ಮಂದಿರವನ್ನು ಅಲ್ಲೇ ಕಟ್ತೀವಿ ಅಂತ ಹೇಳಿ ಮುಂದೆ ಹೋದರು. ಅವತ್ತು ಆ ಕಟ್ಟಡದ ಮೇಲೆ ಹತ್ತಿ ಕರ್ನಾಟಕದವರೇನೆ ಆ ಧ್ವಜವನ್ನು ಅಲ್ಲಿ ಆರಿಸಿ ಯಶಸ್ವಿಯನ್ನು ಗಳಿಸಿ ಬಂದರು. ಇದು ಒಂದನೇ ಕರಸೇವೆ. ಇನ್ನು ಎರಡನೇ ಕರಸೇವೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕಾನೂನಾತ್ಮಕ ಹೋರಾಟ ಆಯಿತು. ಆಗಿನ ಪ್ರಧಾನಮಂತ್ರಿಗಳು ನರಸಿಂಹರಾವ್ ಅವರು ಕಾನೂನಿನ ತೀರ್ಪು ಬರುತ್ತೆ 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 ಅಂತ ಹೇಳಿ ನಮಗೆಲ್ಲ ಗೊತ್ತೇ ಇದೆ, ನಿಧಾನವಾದಂಥ ಪ್ರಧಾನಮಂತ್ರಿಗಳವರು. ಹಾಗಾಗಿ ಅವರು ಕೊಡಲೇ ಇಲ್ಲ, ಗಡುವು ಕೊಡ್ತರು. ಡಿಸೆಂಬರ್ ಆರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿ ನಾವು ಕಾರಸೇವೆ ಅಲ್ಲಿ ಮಾಡ್ತೇವೆ, ನೀವು ಅಷ್ಟರೊಳಗಾಗಿ ತೀರ್ಪನ್ನು ಕೊಡಬೇಕು ಅಂತ ಹೇಳಿ. ಸುಮಾರು ಆರು ಲಕ್ಷ ಜನ ಕಾರಸೇವಕರು. ಸಣ್ಣ ಊರು, ಅಲ್ಲಿನ ಪಾಪ್ಯುಲೇಷನ್ನೇ ಇವತ್ತಿಗೆ ಅರವತ್ತೈದು ಸಾವಿರ ಅಯೋಧ್ಯೆಯ ಪಾಪ್ಯುಲೇಷನ್. ಆರು ಲಕ್ಷ ಜನನ ಸ್ವೀಕಾರ ಮಾಡಿದರು. ಸರಿಯೂ ನದಿಯಲ್ಲೆಲ್ಲಾನು ಸಹ ಅಲ್ಲಿ ವ್ಯವಸ್ಥೆಯನ್ನು ಮಾಡಿದ್ರು. ಅಷ್ಟು ಜನಕ್ಕೆ ಊಟ ತಿಂಡಿ ಎಲ್ಲ ವ್ಯವಸ್ಥೆ. ಆಗಿನ ಸರ್ಕಾರಿಯವರು ಶೇಷಾದ್ರಿಗಳು ಎಲ್ರಿಗೂ ಸಹ ಉಪನ್ಯಾಸ ಮಾಡಿ ನಾವೆಲ್ಲರೂ ಕಾರಸೇವೆ ಮಾಡಬೇಕು, ಸರಿಯೂ ನದಿಯಿಂದ ಇಲ್ಲಿ ಒಂದು ಮಣ್ಣನ್ನು ಹಾಕಬೇಕು, ಒಂದು ಇಡೀ ಮಣ್ಣನ್ನು ತಂದು ಹಾಕಬೇಕು ಅಂತ. ಕಾರಸೇವಕರ ಮನಸ್ಸಿನಲ್ಲಿ ಇದಿರಲಿಲ್ಲ, ಏನಾದರೂ ಮಾಡಿ ಮಾಡಲೇಬೇಕು ಅಂತ ಅನಿಸಿತ್ತು. ಅಲ್ಲಿ ಒಂದು ಮಂಗ ಬಂತು, ಯಾರಿಗೆ ಗೊತ್ತಿಲ್ಲ, ಒಂದು ವಾಹನ ಬಂತು, ಬ್ಯಾರಿಕೇಡ್ ಛಿದ್ರ ಆಯಿತು. ಎಲ್ಲರೂ ವಾನರ ಸೇನೆಯಂತೆ ಆ ಕಟ್ಟಡವನ್ನು ಎತ್ತಿ ಅಕಸ್ಮಾತ್ ಇವತ್ತಿನ ಡೈನಮೇಟು ಅದೆಲ್ಲ ಇಟ್ಟು ಒಡೆದಿದ್ರು ಸಹ ಅಷ್ಟು ಬೇಗ ಆ ಕಟ್ಟಡ ಉರುಳ್ತಾ ಇರಲಿಲ್ಲ. ಕೇವಲ ನಾಲ್ಕು ಗಂಟೆನಲ್ಲಿ ಆ ಕಟ್ಟಡವನ್ನು ಉರುಳಿಸಿ. ರಾಮನ ಇಚ್ಛೆ, ಎಲ್ಲಿಂದ ಬಂತು ಈ ಶಕ್ತಿ, ಯಾವ ರೀತಿ ಆಯಿತು ಗೊತ್ತಿಲ್ಲ. ಆದರೆ ಸ್ವಯಂ ಸೇವಕರನ್ನೇ ಹನುಮಂತನ ರೂಪದಲ್ಲಿ ಅವ್ರ ಮೈ ಮೇಲೆ ಬಂದಿತ್ತೇನೋ ಅನ್ನೋ ರೀತಿನಲ್ಲಿ ಸಿಕ್ಕ ಸಿಕ್ಕಿದ್ದೆ. ಆ ಬ್ಯಾರಿಕೇಡ್ ಇರ್ಬೋದು, ಅಲ್ಲಿ ಪಿಕಾಸಿ ಇಲ್ಲ, ಗುದ್ಲಿ ಇಲ್ಲ, ಏನಿಲ್ಲ, ಅದೆಲ್ಲ ಮಾಡಿದರು. ತಕ್ಷಣವೇ ಇಲ್ಲಿ ಕಟ್ಟಡ ಕೆಡವಿದೆ, ಇಲ್ಲಿ ಏನೂ ಇಲ್ಲದೆ ಇದ್ದರೆ ಮುಂದೆ ಕಷ್ಟ ಆಗುತ್ತೆ ಅಂತ ಹೇಳಿ ಪೇಜಾವರ ಶ್ರೀಗಳ ನೇತೃತ್ವದಲ್ಲಿ ಅವತ್ತೇ ಒಂದು ಚಿಕ್ಕ ಮಂದಿರವನ್ನು ಕಟ್ಟಿ ರಾಮಲಲಾನ ಪ್ರತಿಷ್ಠಾಪನೆ ಆಯಿತು. ಅಲ್ಲಿಂದ ಮುಂದೆ ಹೋರಾಟ ನಡೀತು. ಅದು ಕೋರ್ಟ್ಗೆ ಹೋಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಮೂವತ್ತು ವರ್ಷಗಳ ಕಾಲ ಸುದೀರ್ಘವಾದ ಹೋರಾಟ ನಡೀತು. ಅದಾದಮೇಲೆ ನಮ್ಮೆಲ್ರಿಗೂ ಗೊತ್ತಿದೆ, ಇಪ್ಪತ್ತೊಂದನೇ ಇಸ್ವಿನಲ್ಲಿ ಆಗಸ್ಟ್ ಐದನೇ ತಾರೀಕು ತೀರ್ಪನ್ನು ಕೊಟ್ಟರು. ರಂಜನ್ ಗೊಗೊಯ್ ಅವರ ನೇತೃತ್ವದಲ್ಲಿ ಐದು ಜನ ಇದ್ದಂಥ ಪೀಠ ಎಲ್ಲರನ್ನೂ ಸಹ ಏಕಮುಖವಾದಂಥ ಒಂದೇ ತೀರ್ಪನ್ನು ಕೊಟ್ಟರು. ಅದರಲ್ಲಿ ಒನ್ ಇಷ್ಟು ಫೋರ್, ಟೂ ಇಷ್ಟು ತ್ರೀ ಈ ಥರ ಇಲ್ವೇ ಇಲ್ಲ. ಐದು ಜನ ಐದು ಜನಕ್ಕೆ ಅಲ್ಲಿ ರಾಮ ಜನ್ಮಭೂಮಿ, ರಾಮ ಮಂದಿರ ಇತ್ತು, ರಾಮ ಮಂದಿರ ಆಗಬೇಕು ಅನ್ನೋದನ್ನೇ ಕಟ್ಟಿತ್ತು. ಅದರ ಜೊತೆಗೆ ಸರ್ಕಾರಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿತ್ತು, ಒಂದು ಟ್ರಸ್ಟನ್ನು ರಚನೆ ಮಾಡಬೇಕು. ಹಾಗಾಗಿ ಸಂತರ ನೇತೃತ್ವದಲ್ಲಿ ರಾಮ ಜನ್ಮಭೂಮಿ ನ್ಯಾಸ್ ಟ್ರಸ್ಟ್ ನಿರ್ಮಾಣ ಆಯಿತು. ಮಂದಿರವನ್ನು ಕಟ್ಟಬೇಕು ಅಂತ ಹೇಳಿ ಯೋಚನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಅನೇಕರು ಈ ದೇಶದಲ್ಲಿ ಮುಂದೆ ಬಂದರು. ರಾಮ ಮಂದಿರ ಕಟ್ಟೋದಕ್ಕೋಸ್ಕರ ನೂರು ಕೋಟಿ ಇರ್ಬೋದು, ಮುನ್ನೂರು ಕೋಟಿ ಇರ್ಬೋದು, ಐನೂರು ಕೋಟಿ ಇರ್ಬೋದು, ನಾವು ಅದನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು. ನ್ಯಾಸ್ ಯೋಚನೆ ಮಾಡ್ತು, ಇದೊಂದು ರಾಷ್ಟ್ರ ಮಂದಿರ ಆಗಬೇಕು, ರಾಷ್ಟ್ರೀಯ ಸ್ಮಾರಕ ಆಗಬೇಕು ಅಂತ. ಅನೇಕರು ಹೇಳ್ತಾರೆ, ಅನೇಕ ಸಂಗತಿಗಳು ರಾಷ್ಟ್ರೀಯ ಸ್ಮಾರಕ ಇದು ಅಂತ ಹೇಳಿ. ಇದುವರೆಗೂ ನಮ್ಮ ದೇಶದಲ್ಲಿರುವಂಥದ್ದು ರಾಷ್ಟ್ರೀಯ ಸ್ಮಾರಕ ಒಂದೇ ಒಂದು, ಅದು ಸ್ವಾಮಿ ವಿವೇಕಾನಂದರ ಕನ್ಯಾಕುಮಾರಿನಲ್ಲಿ ಕಟ್ಟಿರ್ತಕ್ಕಂತಹ ಒಂದು ಮಂದಿರ. ಯಾಕೆಂತ ಹೇಳಿದ್ರೆ ಆಗಲೂ ಸಹ ಸಂಘವೇ ಅದನ್ನು ಕೈಗೆತ್ಕೊಂಡು ಪ್ರತಿಯೊಬ್ಬರ ಹತ್ರನೂ ಸಹ ಎರಡೆರಡು ರೂಪಾಯಿ ಸಂಗ್ರಹ ಮಾಡಿ ಮೂವತ್ತೈದು ಕೋಟಿಯಷ್ಟು ಸಂಗ್ರಹ ಮಾಡಿ ಅಲ್ಲಿ ವಿವೇಕಾನಂದರ ಸ್ಮಾರಕವನ್ನು, ಶಿಲಾ ಸ್ಮಾರಕವನ್ನು ನಿರ್ಮಾಣ ಮಾಡಿದರು. ಹಾಗಾಗಿ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಕನ್ಯಾಕುಮಾರಿಗೆ ಹೋದರೆ ನಮ್ಮ ತಂದೆಯೋ ನಮ್ಮ ತಾತನೋ ಇದಕ್ಕೂ ಎರಡು ಲಕ್ಷ ರೂಪಾಯಿ, ಎರಡು ಕಾಲು ರೂಪಾಯಿ ಕೊಟ್ಟಿದ್ದಾನೆ ಅನ್ನೋಂಥದ್ದು ಅನ್ನಿಸಬೇಕು ಅನ್ನೋ ದೃಷ್ಟಿಯಿಂದ ಅದು ರಾಷ್ಟ್ರೀಯ ಶಿಲಾ ಸ್ಮಾರಕ ಆಗಿದೆ. ಅದೇ ರೀತಿಯಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಮ್ಮ ಮಕ್ಕಳು ಮೊಮ್ಮಕ್ಕಳು ಯಾರಾದರೂ ಅಲ್ಲಿಗೆ ಹೋದರೆ ನಮ್ಮ ತಂದೆಯೋ ನಮ್ಮ ತಾತನೋ ಈ ಇದು ಈ ಮಂದಿರಕ್ಕೆ ಏನಾದರೂ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಅನ್ನಿಸ್ಬೇಕು. ನಮ್ಮ ಈ ದೇಶದಲ್ಲಿರ್ತಕ್ಕಂಥ ಐದೂವರೆ ಲಕ್ಷ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಗ್ರಾಮದವರು ಅನ್ನಿಸ್ಬೇಕು, ನಾವು ಈ ಮಂದಿರಕ್ಕೆ ಸಹಕಾರವನ್ನು ಕೊಟ್ಟಿದ್ದೀವಿ. ಹಾಗಾಗಿ ಇದೊಂದು ರಾಷ್ಟ್ರೀಯ ಮಂದಿರ ಆಗಬೇಕು. ರಾಮ ಮಂದಿರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬಡವ ಬಲ್ಲಿದ ಎಲ್ಲರದೂ ಸಹ ಅದಕ್ಕೆ ಕಾಣಿಕೆ ಸಲ್ಲಬೇಕು ಅನ್ನೋ ದೃಷ್ಟಿಯಿಂದ ಹತ್ತು ರೂಪಾಯಿಯಿಂದ ಹಿಡಿದು ಅವರ ಇಚ್ಛಾಶಕ್ತಿಗೆ ಅನುಗುಣವಾಗಿ ಮಾಡಿದ್ರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.